ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಯಳಂದೂರು ತಾಲೂಕಿನಲ್ಲಿಂದು ಕಂದಾಯ ಇಲಾಖೆಯಿಂದ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಲ್ಯಾಪ್ಟಾಪ್, ಕಾರ್ಮಿಕ ಇಲಾಖೆಯ ವತಿಯಿಂದ ಕಾರ್ಮಿಕರಿಗೆ ಕಿಟ್ಗಳು ಹಾಗೂ ತಾಲೂಕು ಪಂಚಾಯಿತಿ ವತಿಯಿಂದ ಆರೋಗ್ಯ ಉಪಕೇಂದ್ರಗಳಿಗೆ ಇಸಿಜಿ ಯಂತ್ರಗಳು, ವಿಶೇಷ ಚೇತನರ ಪರವಾಗಿ 12 ಗ್ರಾಮ ಪಂಚಾಯಿತಿಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ವಿಶೇಷ ಚೇತನರಿಗೆ ಲ್ಯಾಪ್ಟಾಪ್ಗಳನ್ನು ಶಾಸಕರಾದ ಎ.ಆರ್. ಕೃಷ್ಣಮೂರ್ತಿ ಅವರು ಶನಿವಾರ ವಿತರಿಸಿದರು. ಅವರು ಪಟ್ಟಣದ ತಹಸೀಲ್ದಾರ್ ಕಚೇರಿಯ ಮುಂಭಾಗ ಶನಿವಾರ ಕಾರ್ಮಿಕ ಇಲಾಖೆಯ ವತಿಯಿಂದ ನಡೆದ ಟೂಲ್ ಕಿಟ್ ವಿತರಣೆ ಹಾಗೂ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಲ್ಯಾಪ್ಟಾಪ್ ವಿತರಣಾ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆಯ ಅನುಷ್ಠಾನ ಸಮಿತಿಯ ಜಿಲ್ಲಾಧ್ಯಕ್ಷರಾದ ಎಚ್.ವಿ. ಚಂದ್ರು, ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಜೆ. ಯೋಗೇಶ್, ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಲಕ್ಷ್ಮೀ ಮಲ್ಲು, ತಾಲೂಕು ಪಂಚಾಯಿತಿ ಇಒ ಉಮೇಶ್, ಸಿಪಿಐ ಶ್ರೀಕಾಂತ್, ಪಿಎಸ್ಐ ಆಕಾಶ್, ಹಿರಿಯ ಕಾರ್ಮಿಕ ನಿರೀಕ್ಷಕ ವಿಎಲ್ ಪ್ರಸಾದ್, ಸಿಬ್ಬಂದಿಗಳಾದ ಪ್ರದೀಪ್ ಕುಮಾರ್, ನಾಗರತ್ನ, ಅಸಂಘಟಿತ ಕಾರ್ಮಿಕರ ಸಂಘದ ಜಿಲ್ಲಾಧ್ಯಕ್ಷ ಕೃಷ್ಣಾಪುರ ದೇವರಾಜು ಸೇರಿದಂತೆ ಅನೇಕರು ಇದ್ದರು.
ಕಾರ್ಮಿಕ ಇಲಾಖೆ ಮತ್ತು ಇತರೆ ಇಲಾಖೆಗಳು ನಮಗೆ ನೀಡುತ್ತಿರತಕ್ಕಂಥ ಏನು ಕಟ್ಟಡ ಕಾರ್ಮಿಕರಾಗಿರ್ಬೋದು, ಕಾರ್ಪೆಂಟರ್ಗಳಾಗಿರ್ಬೋದು, ಎಲೆಕ್ಟ್ರಿಷಿಯನ್ಗಳಾಗಿರ್ಬೋದು. ಸೊ ಇಲ್ಲಿ ನಮ್ಮ ಕಾರ್ಮಿಕ ಇಲಾಖೆಯಿಂದ ಪ್ರತಿಯೊಬ್ಬರಿಗೂ ಕೂಡ ನಾವೊಂದು ಕಾರ್ಮಿಕ ಇಲಾಖೆಯಿಂದ ಕಾರ್ಡ್ಗಳನ್ನ ನೀಡುತ್ತಿದ್ದೇವೆ. ಸೊ ಈ ಕಾರ್ಡ್ಗಳಲ್ಲಿ ನಾವು ನಿಮಗೆ ತಿಳಿದಿರೋ ಹಾಗೆ ಮತ್ತು ಎಲ್ರಿಗೂ ತಿಳಿದಿರೋ ಹಾಗೆ ಪ್ರತಿಯೊಬ್ಬರು ಕೂಡ ಕಟ್ಟಡ ಕಾರ್ಮಿಕರು ಕಾರ್ಡ್ಗಳನ್ನ ಮಾಡಿಸ್ಕೊಂಡಾಗ ಇದರಿಂದ ಸಾಕಷ್ಟು ಅನುಕೂಲಗಳು ಇರ್ತವೆ. ಸೊ ಇದರಲ್ಲಿ ಮುಖ್ಯವಾಗಿ ನಾವು PHC, free health care centre checkup ಅನ್ನ ಮಾಡ್ತಾ ಇದ್ದೀವಿ ಮತ್ತು ಟೂಲ್ ಕಿಟ್ಗಳನ್ನ ಇಶ್ಯೂ ಮಾಡ್ತಾ ಇದ್ದೀವಿ. RPG kit.
ಮಾಡ್ತಾ ಇದ್ದಾರೆ ಇವತ್ತು. ಹಾಗೂ ಅದೇ ರೀತಿ ನಮ್ಮ ತಾಲೂಕು ಪಂಚಾಯತಿ ವತಿಯಿಂದ 12 ಗ್ರಾಮ ಪಂಚಾಯತಿಯಲ್ಲಿರುವಂಥ VRW ಅವರಿಗೆ ಲ್ಯಾಪ್ಟಾಪನ್ನು ವಿತರಣೆ ಮಾಡ್ತಾ ಇದ್ದೀವಿ. ಮತ್ತು 4 ಪ್ರಾಥಮಿಕ ಆರೋಗ್ಯ ಕೇಂದ್ರ ಗೌಡಳ್ಳಿ, ಗುಂಬಳ್ಳಿ, ಮಾಂಬಳ್ಳಿ, ಹೊನ್ನೂರು ಈ 4 ಆರೋಗ್ಯ ಕೇಂದ್ರಗಳಿಗೆ ECG ಯಂತ್ರೋಪಕರಣವನ್ನು ವಿತರಣೆ ಮಾಡುವಂಥ ಮಾಡ್ತಾ ಇದ್ವಿ. ಇದನ್ನು ಈಗೆಲ್ಲ ಫಲಾನುಭವಿಗಳು ಈ ಒಂದು ಸೌಲಭ್ಯವನ್ನು ಪಡ್ಕೊಂಡು ಅದನ್ನು ಸದುಪಯೋಗ ಪಡಿಸ್ಕೋಬೇಕು. ಯಾಕೆ ಅಂದರೆ ಇದು ಪ್ರತಿ ವರ್ಷ ಸರ್ಕಾರದಲ್ಲಿ ಈಗ ಈ ಥರ.
ಇತ್ತು ಅವ್ರಿಗೆ. ಅವರು ಅದಕ್ಕೋಸ್ಕರ ಸ್ಟ್ರೈಕು ಕೂತ್ಕೊಂಡು ಅವ್ರದ್ದೆಲ್ಲ ಏನೇನು ಪ್ರಾಬ್ಲಮ್ಸ್ ಇದೆ ಅಂತ ಹೇಳಿದರು. ಅದನ್ನು ಸರ್ಕಾರ ಮನ್ನಣೆ ತಗೊಂಡು ಒಂದೊಂದಾಗಿ ಅದನ್ನು ಸಾಲ್ವ್ ಮಾಡಬೇಕು ಅಂತ ಅವರು ಆಶಿಸ್ಕೊಂಡು ಮೊದಲನೇ ಸ್ಟೆಪ್ಪು ಅದರಲ್ಲಿ ಲ್ಯಾಪ್ಟಾಪ್ಸ್ ಮೇಜರಾಗಿ ಡಿಜಿಟೈಸ್ ಮಾಡಬೇಕು. ತಾಲೂಕು ಆಫೀಸು ಡಿಜಿಟೈಸ್ ಆಗಬೇಕು. ಯಾಕೆ ಡಿಜಿಟೈಸ್ ಆಗಬೇಕು? ಮೊದಲನೇದಾಗಿ ತ್ವರಿತವಾಗಿ ಸರ್ವಿಸ್ನ ನಾವು ಜನಕ್ಕೆ ಕೊಡಬೇಕು. ಮತ್ತು ಬೇರೆ ಯಾವುದೇ ಕರಪ್ಷನ್ಗೆ ನಾವು ಇದು ಕೊಡದೆ ಡಿಜಿಟೈಸ್ ಮಾಡಿ ನಾವು ಜನಕ್ಕೆ ಸೇವೆಯನ್ನು ಆದ್ಯತೆ ಮೇರೆಗೆ ಒದಗಿಸ್ಬೇಕು ಅನ್ನೋ ಇದರಿಂದ ಇವತ್ತು ಎಲ್ಲ VSಗೂ, ನಮ್ಮ ಎಲ್ಲ ತಾಲೂಕುಗಳಿಗೂ ಜಿಲ್ಲಾಡಳಿತ ವತಿಯಿಂದ, ತಾಲೂಕಾಡಳಿತ ವತಿಯಿಂದ ನಮ್ಮ ತಾಲೂಕಲ್ಲಿ 7 VS ಇದ್ದಾರೆ, ಸರ್ಕಲ್ಸ್ ಇದೆ. ಅಷ್ಟು ಜನಕ್ಕೂ ನಾವು ಲ್ಯಾಪ್ಟಾಪ್ನ ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ವಿತರಿಸ್ತಾ ಇದ್ದೀವಿ. ಈ ಒಂದು ಏನು VA ಲ್ಯಾಪ್ಟಾಪ್ನ ಕೊಡ್ತಿದ್ದೀವಿ, ಇದೆಲ್ಲ ಶಾಸಕರು ಮಾಡಿದ ಇದರಿಂದ, ಸಪೋರ್ಟಿಂದ ಇವತ್ತು ನಾವು ಇದನ್ನ ಕೊಡೋಕ್ಕೆ ಸಾಧ್ಯ ಆಗ್ತಿದೆ ಅಂತ ಹೇಳ್ತಾ ನಾನು ಎಲ್ಲ VS ಅದನ್ನು ಉಪಯೋಗಿಸ್ಕೋಬೇಕು. ಏನು ಸರ್ವಿಸಸ್ ಇದೆ, ಫ್ರೂಟ್ಸ್ ಇರ್ಬೋದು, DBT ಇರ್ಬೋದು, ಬೇರೆ ಯಾವ್ಯಾವುದು ಡಿಜಿಟೈಸ್ ಪ್ರೋಗ್ರಾಮ್ಸ್ ಇದೆ, ತ್ವರಿತವಾಗಿ ಜನರಿಗೆ ಸೇವೆ ಕೊಡಬೇಕು ನೀವು ಅಂತ ಹೇಳ್ತಾ.
ಸಂತೋಷ್ ಲಾಡ್ ಅವರು ಕಾರ್ಮಿಕ ಸಚಿವರು, ಯಂಗ್ ಎನರ್ಜೆಟಿಕ್ ಆ್ಯಂಡ್ ಡೈನಾಮಿಕ್ ಅವರೆಲ್ಲ, ಕೃಷ್ಣ ಬೈರೇಗೌಡರು ಇರ್ಬೋದು, ಅಶೋಕ್, ನಮ್ಮ ಸಂತೋಷ್ ಲಾಡ್ ಅವರು ಇರ್ಬೋದು, ಇವತ್ತಿನ ಯಂಗ್ ಜನರೇಷನ್ ಪಾಲಿಟಿಷಿಯನ್ಸ್ ಅವರೆಲ್ಲ ಬಹಳಷ್ಟು ಹೊಸ ರೂಪವನ್ನು, ಕಾಯಕಲ್ಪವನ್ನು ಕೊಡ್ತಕ್ಕಂಥದ್ದು ಇವತ್ತು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಇವತ್ತು ನಮ್ಮ ರಾಜ್ಯದಲ್ಲಿ ಕಟ್ಟಡ ಕಾರ್ಮಿಕರನ್ನ ಇವತ್ತಿನ ದಿವಸ ಒಂದುಗೂಡಿಸುವಂಥ ಪ್ರಯತ್ನ. ಯಾಕಂದರೆ ಈಗ ತಾನೇ ದೇವರಾಜರು ಅವರು ಅಸಂಘಟಿತ ಕಾರ್ಮಿಕ.